10 मिनट, 10 मिनट में मैं जाता।
10 ಮಿನಿಟ್ಗೆ ಹೋಗು, ಎಷ್ಟೊತ್ತಿಗಾರ ಹೋಗಪ್ಪ. RAPIDO ಆನ್ ಮಾಡಿದ್ಯಾ, ಕುಡ್ತೀಯಾ, ಟೂ ವೀಲರ್ ಅಲ್ಲಿ ಹಿಂಗ್ ಓಡಿಸಿದ್ರೆ ತಪ್ಪಲ್ವಾ? ಈಗ ಕಸ್ಟಮರ್ ನಿನ್ ನಂಬಿಕೆ ಬಂದಿರ್ತಾರೆ, ಕಸ್ಟಮರ್ ಈಗ ನಿನ್ನ ನಂಬಿಕೆ ಬಂದಿರ್ತಾರಪ್ಪ, ಏನಾರ ಪ್ರಾಬ್ಲಮ್ ಆದ್ರೆ?
कस्टमर है, कस्टमर नहीं जाना।
ಅಲ್ಲಪ್ಪ, ಈಗ ಈ ನಾಡಿ ಕೊಡ್ತೀಯ, RAPIDO ಬುಕ್ ಮಾಡ್ಕೊಂಡಾರೆ, ಅವ್ರ ಕಸ್ಟಮರ್ ಕಾಲ್ ಮಾಡ್ತಾವ್ರೆ, ನೀನ್ ಏನ್ ಮಾಡ್ತಾ ಇದೀಯಾ?
कस्टमर है, मैं दारू पीने का कस्टमर क्यों नहीं पिकता?
ಹಾ, ಕಸ್ಟಮರ್ ಕಾಲ್ ಕರ್ತೀಯನಾ?
कौन?
RAPIDO May, RAPIDO May.
कौन कॉल कर दिया?
ಒಂದ್ ಸೆಕೆಂಡ್ ಅಭಿ.
हाँ, आप ही यूज कर दिया, आप ही यूज कर दिया।
ನಿಮ್ ಕಡೆನಾ?
ನಿಮ್ಮರೇನಾ?
ಇನ್ನು ರಾಪಿಡ್ ಬುಕ್ ಐತೆ ಎಣ್ಣೆ.
ಅದು ನಾನು ಸೆಂಟ್ರಲ್ ಸ್ಕೂಲ್ ಮೇಲೆ.
ಏನಾರ ಅನಾಹುತ ಆದ್ರೆ, ಕಸ್ಟಮರ್ ಏನಾರ ಆದ್ರೆ ಏನ್ ಮಾಡ್ತೀರಾ? ಈಗ ಟೂ ವೀಲರ್ ಅಲ್ಲಿ ಓಡ್ಸೋದೇ ತಪ್ಪು. ನೋಡಿ, ಹಿಂಗೆಲ್ಲಾರ ಅನಾಹುತ ಮಾಡಿದ್ರೆ ಏನ್ ಮಾಡ್ತೀರಾ?
ಎಲ್ಲರಿಗೂ ಬೈತಾರೆ.
ಹೇಳಪ್ಪ.
ರಾಪಿಡ್ ಮಾಡೋರ್ಗು ಹೋಗಿದ್ದಾರೆ.
हीरो आप हीरो जाना।
ಹಾ?
आप हीरो।
ಹೌದಪ್ಪ, ನೀನು ಎಣ್ಣೆ ಕುಡ್ದಂಗೆಲ್ಲ ಓಡ್ತಿದೆ. ನಾನು ಅದಕ್ಕೆ ನೀನ್ ಸ್ಟಾಪ್ ಮಾಡಿದ್ದು. ನೀನು ವೈಬ್ರೇಷನ್ ಮಾಡ್ಕೊಂಡು, ನೀವು ವೈಬ್ರೇಷನ್ ಮಾಡ್ಕೊಂಡ್ ಬಂದಾಗಲೇ ಯಾಕೆ ಏನು ಅಂತ ಕೇಳ್ದಕ್ಕೆ ನೀನ್ ಏನಂದೆ? ನಿನ್ ಕಸ್ಟಮರ್ ಫೋನ್ ಮಾಡ್ತಾವ್ರೆ, 2 ನಿಮಿಷ ಇರು. ಸ್ವಲ್ಪ.
किसी को नहीं मैं कॉल कर दिया।
ಈಗ ಕಸ್ಟಮರು ಫೋನ್ ಮಾಡಿದ್ದಾರೆ.
कौन?
ಈ ನಂಬರ್ ಇದ್ಯಾರು ಕಸ್ಟಮರ್? ಈ ನಂಬರ್, ಈ ನಂಬರ್ ಇದೆಯಲ್ಲ, ಇದು customer.
हाँ। Time, time, time.
Time check ಕರೆ.
ಏನೋ ಆಂಧ್ರನಾ ನಿಮ್ದು?
నా
ಚೆಕ್ ಕರ, ಬಾತ್ ಕರ, ಅವ್ರು ಸ್ಪೀಕರ್ ಕರ.
RAPIDO app open చేయలే, ఏం చేయలే. నా పక్కనే సెంట్రల్ స్కూల్ రోడ్డు.
ಬಾತ್ ಕರ, ಬಾತ್ ಕರ.
తాగా అన్న, ఒప్పుకున్నా. ముద్ద మూసుకొని దింగేస్తున్నా. వీళ్ళు ఎవరి జోలికి వెళ్ళట్లా.
ಏ, ಬಾತ್ ಕರ, ಬಾತ್ ಕರ.
హలో, హలో, ఎవరు? Hello, who is this? I don't know who are you. Actually, he is recording our video. I don't know about yourself, and I actually I didn't open my Uber and Rapido app. Actually, he is saying that I had opened my Rapido and Uber app. ಬರ್ತೀಯ?
ಹಾ. ಹಾ.
ಸ್ವಲ್ಪ ಸ್ವಲ್ಪ ಕನ್ನಡ ಬರ್ತೀಯ?
ಹಾ, ಬರುತ್ತೆ.
ಅದೇ थोड़ा थोड़ा समझ होता, थोड़ा थोड़ा नहीं समझ होता.
ಈ ಕಡೆ ಮೊಬೈಲ್ ಇಟ್ಕೊಳ್ಳಿ, ಕ್ಲೀನ್ ಆಗಿ.
ಏ ನಮ್ಮ
ನಾನು
ಏ, ಈ ನಾಡಿ ಕುಡ್ದು ಹಿಂಗ್ ಓಡಿಸ್ತೀಯಲ್ಲ, ಹೆಂಗೆ ಏನದು?
ನಾನು ಮೊಬೈಲ್ ಟಚ್ ಕಾತೀಯನ? ನಾನು ಮೊಬೈಲ್ ಟಚ್ కదా.
ಮಾಡೋದು ಏನು ಅರ್ಥ ಆಗಲ್ಲ.
కాదు, నువ్వు తాగేవాడు ఇంటికి తీసుకెళ్ళి తాగొచ్చు కదా.
ನೋಡಿ, ಇದು RAPIDO ಕತೆ. ದಯವಿಟ್ಟು ಹೇಳ್ತೀನಿ ರ್ಯಾಪಿಡೋದವ್ರೆ, ಇದು ಅರ್ಥ ಮಾಡ್ಕೊಳ್ರಿ. ಇದು ಗೌರ್ಮೆಂಟ್, ಸ್ಟೇಟ್ ಗೌರ್ಮೆಂಟ್ ಎಲ್ಲ ಪರ್ಮಿಷನ್ ಕೊಡ್ತಿರಲ್ಲ, ನೀವು ಕೊಡ್ತಿರಲ್ಲ. ನಿಮ್ಮ ಮನೆಯೊಳಗ ನೀವು ಡ್ರೈವರ್ ಯಾರೋ ಕಸ್ಟಮರ್ ಸಾಯಿಸ್ಬೇಕು ಅಂತ ಕೊಟ್ಟಿದ್ದೀರಾ. ಇವೆಲ್ಲ ಲೈಸೆನ್ಸ್ಗಳೆಲ್ಲ ಬೈಕ್ ಟ್ಯಾಕ್ಸಿ ಕೊಟ್ಟಿರೋದು ಇದೀಗ ಸಾಯ್ಲಿ ಸಾಯ್ಲಿ ಬಿಡು, ಅವ್ರು ಹೋಗ್ಬೇಕು.